ಜಿಲ್ಲೆಯಲ್ಲಿ ಜು.12 ರಂದು ರಾಷ್ಟ್ರೀಯ ಲೋಕಅದಾಲತ್ ನಡೆಯಲಿದ್ದು, 9,000 ರಾಜಿಯಾಗಬಲ್ಲ ಪ್ರಕರಣಗಳನ್ನು ಗುರುತಿಸಲಾಗಿದೆ ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ದಿವ್ಯಶ್ರೀ ಸಿಎಂ ಹೇಳಿದರು.
ನಗರದ ಜಿಲ್ಲಾ ನ್ಯಾಯಾಲಯದ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಲೋಕ್ ಅದಾಲತ್ನಲ್ಲಿ ರಾಜಿಯಾಗಬಲ್ಲ ಕ್ರಿಮಿನಲ್, ಸಿವಿಲ್, ಬ್ಯಾಂಕ್ ಹಾಗೂ ವಿಮೆಗೆ ಸಂಬಂಧಿಸಿದ ಪ್ರಕರಣಗಳನ್ನು ಇತ್ಯರ್ಥ ಮಾಡಲಾಗುತ್ತದೆ. ಈ ಅವಕಾಶವನ್ನು ಸಾರ್ವಜನಿಕರು ಬಳಸಿಕೊಳ್ಳಬೇಕು ಎಂದರು. ಕಳೆದ ಲೋಕ್ ಅದಾಲತ್ನಲ್ಲಿ 6,111 ಪ್ರಕರಣ ವಿಲೇವಾರಿ ಮಾಡಲಾಗಿದೆ. ಒಟ್ಟು 39,270 ಪ್ರಕರಣ ಬಾಕಿ ಇವೆ. ಇವುಗಳಲ್ಲಿ 9,000 ಪ್ರಕರಣ ರಾಜಿಯಾಗಬಹುದು ಎಂದು ಗುರುತಿಸಲಾಗಿದೆ. ರಾಜ್ಯ ಹಾಗೂ ವಲಯ ಮಟ್ಟದಲ್ಲಿ ಲೋಕ್ ಅದಾಲತ್ ಬಗ್ಗೆ ಸಭೆಗಳು ನಡೆದಿವೆ. ಅಲ್ಲದೆ ಬ್ಯಾಂಕ್ ಹಾಗೂ ವಿಮಾ ಕಂಪನಿಯೊಂದಿಗೂ ಸಭೆ ನಡೆಸಿ ಪ್ರಕರಣಗಳ ಇತ್ಯರ್ಥಕ್ಕೆ ಸಹಕರಿಸಬೇಕು ಎಂದು ತಿಳಿಸಲಾಗಿದೆ ಎಂದರು. ಕಾಲಕಾಲಕ್ಕೆ ಅಂಗನವಾಡಿಗಳಿಗೆ ಭೇಟಿ ಮಾಡಲಾಗುತ್ತಿದೆ. ಜಿಲ್ಲೆಯಲ್ಲಿ ಬಾಡಿಗೆ ಕಟ್ಟಡದಲ್ಲಿರುವ ಅಂಗನವಾಡಿಗಳನ್ನು ಸ್ಥಳಾಂತರಿಸಲು ಸೂಚಿಸಲಾಗಿದೆ. ಕೆಲವೆಡೆ ದಾಸ್ತಾನು ಮಾಡಿದ ಕಾಳುಗಳು ಹಾಳಾಗಿವೆ. ಈ ಬಗ್ಗೆಯೂ ಕ್ರಮ ಕೈಗೊಳ್ಳುವಂತೆ ತಿಳಿಸಲಾಗಿದೆ ಎಂದರು.
ನಡೀತಾ ಇದೆ ಈ ವರ್ಷದ್ದು. ಇದರಲ್ಲಿ ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳು ಮತ್ತು ಇತರೆ ರಾಜಿಯಾಗಬಲ್ಲ ಪ್ರಕರಣಗಳನ್ನು ಶೀಘ್ರವಾಗಿ ವಿಲೇವಾರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಸೊ ಈ ವಿಚಾರವಾಗಿ ನಮ್ಮ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಈಗಾಗಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆ ಮಾಡಿದ್ದಾರೆ ಮತ್ತು ಎಲ್ಲ ಇಲಾಖೆಗಳ ಸಹಕಾರ ಕೇಳ್ಕೊಂಡಿದ್ದಾರೆ. ಜಿಲ್ಲೆಯ ಎಲ್ಲ ನ್ಯಾಯಾಧೀಶರುಗಳ ಜೊತೆಗೆ ಸಹ ಸಭೆ ಮಾಡಿ ಹೆಚ್ಚು ಪ್ರಕರಣಗಳನ್ನು ವಿಲೇವಾರಿ ಮಾಡಿ ಕ್ರಮ ಕೈಗೊಳ್ಳಿ ಅಂತಲೂ ಕೇಳ್ಕೊಂಡಿದ್ದೇವೆ. ರಾಜ್ಯ ಮಟ್ಟದಲ್ಲಿ ಮತ್ತು ವಲಯ ಮಟ್ಟದಲ್ಲಿ ಲೋಕ ಅದಾಲತ್ ಕುರಿತು ಸಭೆಗಳು ನಡೆಸಿದ್ದೇವೆ. ಸಭೆಗಳು ನಡೆಸಿ ನಾವು ಬ್ಯಾಂಕ್ ಮತ್ತು ವಿಮಾ ಕಂಪನಿಗಳ ಜೊತೆಗೂ ಕೂಡ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಸಭೆಗಳು ನಡೆಸಿದೆ. ನಾವು ಕಳೆದ ಸಲ ಮಾರ್ಚ್ ತಿಂಗಳಲ್ಲಿ ಏನು ಲೋಕ ಅದಾಲತ್ ನಡೆದಿತ್ತು, ಅದರಲ್ಲಿ ನ್ಯಾಯಾಲಯಗಳಲ್ಲಿ ಬಾಕಿ ಇದ್ದ ಸುಮಾರು 6,111 ಪ್ರಕರಣಗಳನ್ನು ವಿಲೇವಾರಿ ಮಾಡಿದ್ವಿ. ಪ್ರಸ್ತುತ ಜಿಲ್ಲೆಯಾದ್ಯಂತ ಒಟ್ಟು 39,270 ಪ್ರಕರಣಗಳು ಬಾಕಿ ಇದೆ. ಇಲ್ಲಿವರೆಗೆ ಜಿಲ್ಲೆಯ ಎಲ್ಲ ನ್ಯಾಯಾಧೀಶರು ಸೇರಿ ಸುಮಾರು 9,000 ಪ್ರಕರಣಗಳನ್ನು ರಾಜಿಯಾಗಬಲ್ಲ ಪ್ರಕರಣಗಳು ಅಂತ ಗುರುತು ಮಾಡಿದ್ದಾರೆ. ಕಳೆದ ಸಾರಿಗಿಂತ ಈ ಸರಿ ಹೆಚ್ಚು ಪ್ರಕರಣಗಳನ್ನು ಇತ್ಯರ್ಥ ಮಾಡಬೇಕು ಅನ್ನೋ ಗುರಿ ಹೊಂದಿದ್ದೇವೆ. ಇನ್ನೊಂದು ವಿಚಾರ ಅಂತಂದರೆ, ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದಿಂದ ಸಾಥಿ ಅನ್ನೋ ಕ್ಯಾಂಪೇನ್ ನಡೆಸ್ತಾ ಇದ್ದೇವೆ. ಈ ಸಾಥಿ ಅನ್ನೋ ಕ್ಯಾಂಪೇನಲ್ಲಿ ಯಾರು ಪರಿತ್ಯಕ್ತ ಮಕ್ಕಳೇನಿದ್ದಾರೆ, ಪೇರೆಂಟ್ಸ್ ಇಲ್ಲದೆ ಇರೋ ಮಕ್ಕಳು, ಅನಾಥಾಶ್ರಮದಲ್ಲಿ ಯಾರು ನಿರ್ಗತಿಕ ಮಕ್ಕಳು ಅಥವಾ ಬೇರೆ ಮಕ್ಕಳು ಏನಿದ್ದಾರೆ ಅವರಿಗೆ ಒಂದು ಗುರುತಿನ ಚೀಟಿ ಕೊಡಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ಆಧಾರ್ ಕಾರ್ಡು. ಸೊ ಈ ಬಗ್ಗೆ ಇಡೀ ಜಿಲ್ಲೆಯಲ್ಲಿ ಸರ್ವೆ ಮಾಡ್ತಾ ಇದ್ದೀವಿ. ಮತ್ತು ಆ ಮಗುಗೆ ಒಂದು ಗುರುತಿನ ಚೀಟಿ ಜೊತೆಗೆ ಬೇರೆ ಏನೇನು ಮೂಲಸೌಕರ್ಯ ಒದಗಿಸ್ಕೊಡ್ಬೇಕೋ ಆ ಬಗ್ಗೆ ಕ್ರಮ ತಗೊಳ್ತಾ ಇದ್ದೇವೆ.
ಇನ್ನೊಂದು, ಇವತ್ತಿಂದ 90 ದಿನಗಳ ಕಾಲ ನಾವು ಒಂದು ಮೀಡಿಯೇಷನ್ ಡ್ರೈವ್ ಮಾಡ್ತಾ ಇದ್ದೇವೆ. ಇದರಲ್ಲಿ ಕೋರ್ಟಲ್ಲಿ ಬಾಕಿ ಇರೋ ಪ್ರಕರಣಗಳು ಸುಮಾರು ಸಂಧಾನದಿಂದನೇ ಹೆಚ್ಚು ಪ್ರಕರಣಗಳನ್ನು 90 ದಿನಗಳನ್ನು ಡ್ರೈವ್ ಅಂತ ತಗೊಂಡು ಯಾವ್ಯಾವ ಪ್ರಕರಣಗಳು ರಾಜಿ ಆಗ್ತವೆ ಅದನ್ನು ಸಂಧಾನಕಾರರಿಗೆ ಕೊಟ್ಟು ಸಂಧಾನದ ಮೂಲಕ ಬಗೆಹರಿಸುವಂಥ ಒಂದು ಡ್ರೈವ್ ಕೂಡ ಮಾಡ್ತಾ ಇದ್ದೀವಿ. ಸೊ ಈಗ ಬರೋ ಜುಲೈ 12ರಲ್ಲಿ ಲೋಕ ಅದಾಲತ್ತಲ್ಲಿ ಸಾರ್ವಜನಿಕರು ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಪ್ರಕರಣಗಳು, ರಾಜಿಯಾಗಬಲ್ಲ ಸಿವಿಲ್ ಕ್ರಿಮಿನಲ್ ಪ್ರಕರಣಗಳು, ಮೋಟಾರ್ ಆಕ್ಸಿಡೆಂಟ್ ಪ್ರಕರಣಗಳು, ಮತ್ತು ಲ್ಯಾಂಡ್ ಅಕ್ವಿಸಿಷನ್ ಮ್ಯಾಟರ್ಸ್ಗಳು ಮತ್ತು ಇತರ ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಕೂಡ ರಾಜಿ ಮೂಲಕ ಬಗೆಹರಿಸಿಕೊಂಡು ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ.
Canara Plus News, Karwar.